ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದಿನ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು ಮತ್ತೆ ಯಾವ ರೀತಿ ಆಚರಣೆ ಮಾಡಬೇಕು, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಪೂಜೆ ಮಾಡುವಂತ ವಿಧಾನ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಾವು ಮಾಡುವಂತ ಪ್ರತಿಯೊಂದು ಕೆಲಸ ಕೂಡ ಮತ್ತೆ ಶುಭ ಕಾರ್ಯಗಳಾಗಿರ್ಬೋದು, ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಆಯಸ್ಸು, ಆರೋಗ್ಯ, ಮಕ್ಕಳ ಬೆಳವಣಿಗೆ, ಅವರ ಭವಿಷ್ಯ ಎಲ್ಲದರಲ್ಲೂ ಕೂಡ ಯಾವುದೇ ಒಂದು ಅಡೆತಡೆಗಳು ಇಲ್ಲದೆ ನಿರ್ವಿಘ್ನವಾಗಿ ಸುಗಮವಾಗಿ ಆಗಬೇಕು ಅಂತ ಹೇಳಿ ಪ್ರತಿಯೊಂದು ಪೂಜೆನಲ್ಲೂ ಗಣಪತಿಗೆ ಮೊದಲ ಆದ್ಯತೆ. ಅದೇ ರೀತಿ ಸಂಕಷ್ಟಹರ ಚತುರ್ಥಿ ಕೂಡ ಅಷ್ಟೇನೆ, ಜೀವನದಲ್ಲಿ ಬರುವಂತ ಸಂಕಷ್ಟಗಳ ನಿವಾರಣೆಗಾಗಿ, ದೋಷಗಳ ನಿವಾರಣೆಗಾಗಿ ನಾವು ಆಚರಣೆ ಮಾಡ್ತೀವಿ. ಅದರಲ್ಲೂ ಮಾಘ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡೋದು ತುಂಬಾನೇ ವಿಶೇಷವಾದಂಥ ಫಲನ ತಂದುಕೊಡುತ್ತೆ. ಜನವರಿ 17ನೇ ತಾರೀಕು ಶುಕ್ರವಾರ ಬೆಳಗ್ಗೆ 4:05 ಚತುರ್ಥಿ ತಿಥಿ ಪ್ರಾರಂಭ ಆಗತ್ತೆ. ಹಾಗೆ ಮಾರನೇ ದಿನ ಜನವರಿ 18ನೇ ತಾರೀಕು ಶನಿವಾರ ಬೆಳಗ್ಗೆ 8:30ಕ್ಕೆ ಚತುರ್ಥಿ ತಿಥಿ ಕೊನೆಗೊಳ್ಳುತ್ತೆ. ಆದ್ರೆ ಎರಡೂ ದಿನನೂ ಹಾಗಾದ್ರೆ ನಾವು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ಬೋದಾ? ಯಾಕಂದ್ರೆ ಸೂರ್ಯ ಉದಯ ಆಗುವಂತ ಸಮಯದಲ್ಲಿ ನಮ್ಗೆ ಚತುರ್ಥಿ ತಿಥಿ ಇರುತ್ತೆ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಪೂರ್ತಿ ದಿನ ಚತುರ್ಥಿ ತಿಥಿ ಇರಬೇಕು ಅಥವಾ ಸಂಜೆ ಚಂದ್ರೋದಯ ಸಮಯದಲ್ಲಾದ್ರೂ ಚತುರ್ಥಿ ತಿಥಿ ಇರಬೇಕು. ಆ ಕಾರಣದಿಂದ 17ನೇ ತಾರೀಕು ಶುಕ್ರವಾರನೇ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಬೇಕು. ಈ ಸಂಕಷ್ಟಹರ ಚತುರ್ಥಿಯನ್ನ ಲಂಬೋದರ ಸಂಕಷ್ಟಹರ ಚತುರ್ಥಿ ಅಂತ ಕೂಡ ಕರೆಯಲಾಗತ್ತೆ. ಶುಕ್ರವಾರ 17ನೇ ತಾರೀಕು ಆಚರಣೆ ಮಾಡಬೇಕು. ಈ ದಿನ ಗಣೇಶನನ್ನ ಲಂಬೋದರನ ರೂಪದಲ್ಲಿ ಪೂಜೆ ಮಾಡ್ಲಾಗತ್ತೆ. ಲಂಬೋದರ ಅಂದ್ರೆ ದೊಡ್ಡ ಹೊಟ್ಟೆ ಅಂತ ಅರ್ಥ. ಲಂಬ ಅಂದ್ರೆ ದೊಡ್ಡದು, ಉದರ ಅಂದ್ರೆ ಹೊಟ್ಟೆ, ಲಂಬೋದರ ಅಂತ ಇದರ ಅರ್ಥ. ಅಂದ್ರೆ ಲಂಬೋದರನ ರೂಪದಲ್ಲಿ ಅಡೆತಡೆಗಳನ್ನ ನಿವಾರಿಸುವವನು ಅಂತ ಅರ್ಥ. ಈ ವ್ರತವನ್ನ ಮಾಡುವಂತವ್ರು ಬೆಳಗ್ಗೆ ಸೂರ್ಯೋದಯ ಸಮಯದಿಂದ ರಾತ್ರಿ ಚಂದ್ರನ ದರ್ಶನ ಮಾಡೋವರೆಗೂ ಕೂಡ ಉಪವಾಸ ಇರಬೇಕು. ನೀರು, ಹಾಲು, ಹಣ್ಣಿನ ಜ್ಯೂಸ್ಗಳು, ಹಣ್ಣು ಈ ಥರದ್ದೆಲ್ಲಾನು ಕೂಡ ತಿನ್ನಬಹುದು. ಅಥವಾ ಇದನ್ನೇನು ತಿಂದೇ ಉಪವಾಸ ಮಾಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಮಾಡಬಹುದು. ನಿಮ್ಮ ನಿಮ್ಮ ದೇಹ ಸ್ಥಿತಿಯನ್ನ ಗಮನಿಸ್ಕೊಂಡು ಉಪವಾಸನ ಆಚರಣೆ ಮಾಡಿ. ಈಗ ಮಾಘ ಮಾಸ ಇರೋದ್ರಿಂದ ಮಾಘ ಸ್ನಾನಕ್ಕೆ ಪ್ರಾಮುಖ್ಯತೆ ಜಾಸ್ತಿ. ಹಾಗಾಗಿ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಬಾಗ್ಲೆಲ್ಲ ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೋಬೇಕು. ಯಥಾ ಪ್ರಕಾರ ಪೂಜಾ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಸಂಜೆ 5:30 ನಂತರ ಪೂಜೆನ ಮಾಡ್ಕೋಬಹುದು. ಅಥವಾ ಬೆಳಗ್ಗೆನೂ ನೀವು ಸಿಂಪಲ್ ಆಗಿ ಪೂಜೆ ಎಲ್ಲ ಮಾಡ್ಕೊಳ್ತೀವಿ ಅಂದ್ರೆ ಮಾಡ್ಕೊಳ್ಳಿ. ಸಂಜೆಗೆ ಗಣಪತಿಗೆ ಅಭಿಷೇಕ ಮಾಡ್ಕೊಂಡು ಪೂಜೆ ಮಾಡ್ಕೋಬಹುದು. ಪಂಚಾಮೃತ ಅಭಿಷೇಕ ಮಾಡೋದು ತುಂಬಾ ಒಳ್ಳೇದು.
ಹಸಿ ಹಾಲು, ಮೊಸರು, ಜೇನುತುಪ್ಪ, ಡ್ರೈ ಫ್ರೂಟ್ಸು ಅಥವಾ ಯಾವುದಾದ್ರೂ ಹಣ್ಣುಗಳು, ಇದನ್ನ 5 ಪದಾರ್ಥನ ಸೇರಿಸಿ ಗಣೇಶನಿಗೆ ಅಭಿಷೇಕನ ಮಾಡ್ಕೋಬೇಕು. ಅಂದ್ರೆ ಗಣಪತಿ ವಿಗ್ರಹ ನಿಮ್ಮ ಹತ್ರ ಇದ್ರೆ ಗಣಪತಿ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಿ ನಂತರ ಶುದ್ಧವಾದ ನೀರಿಂದ ತೊಳೆದು ಗಂಧ, ಅರಿಶಿನ, ಕುಂಕುಮನ ಹಚ್ಚಿ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಆಗ್ಲಿ ಅಥವಾ ಒಂದು ಪೀಠ ಆಗ್ಲಿ ಇಡಬೇಕು. ಆ ಪೀಠದ ಮೇಲೆ 2 ವೀಳ್ಯದೆಲೆನ ಇಟ್ಟು ಆ ವೀಳ್ಯದೆಲೆ ಮೇಲೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮನ ಹಾಕಿ ಸ್ವಲ್ಪ ಗರಿಕೆ ಹಾಕಿ ಅದ್ರ ಮೇಲೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಗಣಪತಿಗೆ ಗೆಜ್ಜೆ ವಸ್ತ್ರ ಏರಿಸಿ 21 ಗರಿಕೆಗಳನ್ನ ಇಡಬೇಕು. ಕೆಂಪು ಹೂವು, ಬಿಳಿ ಎಕ್ಕದ ಹೂವು ಇದನ್ನು ಕೂಡ ನೀವು ಪೂಜೆಗೆ ಉಪಯೋಗಿಸಬಹುದು. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಯಥಾಶಕ್ತಿ ಶುಕ್ರವಾರದ ದಿನ ಚತುರ್ಥಿ ತಿಥಿ, ಈ ಶುಭ ದಿನದಂದು ಸಂಕಷ್ಟಹರ ಚತುರ್ಥಿ ಪೂಜೆಯನ್ನ ಯಥಾಶಕ್ತಿ ಉಪವಾಸ ಇದ್ದು ಆಚರಣೆ ಮಾಡ್ತಾ ಇದ್ದೀನಿ, ನನ್ನ ಪೂಜೆನ ಸ್ವೀಕರಿಸಪ್ಪ ಅಂತ ಕೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ನೀವು ಗಣಪತಿ ಹತ್ರನಾದ್ರೂ ಹಾಕ್ಬೋದು, ಅಥವಾ ಒಂದು ತಟ್ಟೆ ಇಟ್ಕೊಂಡು ನಿಮ್ಮ ಕೈ ಮೇಲೆ 3 ಸಲ ನೀರ್ ಹಾಕಿ ಅದನ್ನ ತಟ್ಟೆನಲ್ಲಿ ಬಿಡಬಹುದು. ಈ ರೀತಿ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಅದಾದ್ಮೇಲೆ ಗಣಪತಿಯ ಅಷ್ಟೋತ್ತರ ಮಾಡ್ಕೋಬೇಕು. ಗಣಪತಿಗೆ ಗರಿಕೆ ತುಂಬಾನೇ ಪ್ರಿಯ, ಹಾಗಾಗಿ ಗರಿಕೆಯಿಂದ ಗಣಪತಿಗೆ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಅಷ್ಟೋತ್ತರ ಹೇಳ್ತಾ ಗರಿಕೆಯಿಂದ ನೀವು ಅರ್ಚನೆಯನ್ನ ಮಾಡ್ಕೋಬಹುದು. ಅದಾದ್ಮೇಲೆ ನೈವೇದ್ಯವನ್ನ ಅರ್ಪಿಸ್ಬೇಕು. ಹಾಲು, ಹಣ್ಣು, ಮೋದಕ ಅಥವಾ ಸಿಹಿ ಅವಲಕ್ಕಿ, ಕಡಲೆಕಾಳು ಉಸ್ಲಿ ಯಾವುದನ್ನ ಬೇಕಾದ್ರೂ ನೀವು ನೈವೇದ್ಯವಾಗಿ ಅರ್ಪಣೆ ಮಾಡಬಹುದು. ತುಪ್ಪದ ಬತ್ತಿಗಳನ್ನ ಹಚ್ಚಿ ಆರತಿ ಮಾಡಿ ಆ ಕೈಯಲ್ಲಿ ಸ್ವಲ್ಪ ಅಕ್ಷತೆನ ಇಟ್ಕೊಂಡು ಸಂಕಷ್ಟಹರ ವ್ರತ ಕಥೆಯನ್ನ ಓದ್ಬೇಕು. ವ್ರತದ ಬುಕ್ಕು ಯಾರತ್ರ ಇಲ್ವೋ ಪ್ರತಿ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗತ್ತೆ. ಸಂಕಷ್ಟಹರ ಚತುರ್ಥಿಯ ವ್ರತ ಮಾಡುವಂತ ಬುಕ್ಕು ಪ್ರತಿ ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ, ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ನೀವು ನೋಡಿ ತಗೊಳ್ಳಿ. ಅಥವಾ ಆ ವ್ರತದ ಬುಕ್ಕು ನಿಮ್ಗೆ ಸಿಗ್ಲಿಲ್ಲ ಅಂತಂದ್ರೂ ಕೂಡ ಕಥೆಯ ವಿಡಿಯೋನ ನಾನು ಖಂಡಿತ ಶೇರ್ ಮಾಡಿರ್ತೀನಿ. ಅದನ್ನ ನೀವು ಆನ್ ಮಾಡ್ಕೊಂಡು ಕಥೆನ ಕೇಳ್ಬೋದು. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಕಥೆನ ಕೇಳ್ಕೊಳ್ಳಿ. ಆಮೇಲೆ ಆ ಹೂವು ಅಕ್ಷತೆಯನ್ನ ಗಣಪತಿ ಹತ್ರ ಹಾಕಿ ನಮಸ್ಕಾರ ಮಾಡ್ಕೊಂಡು ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಮನೇಲಿ ಪೂಜೆ ಎಲ್ಲ ಆದ್ಮೇಲೆ ನಿಮಗ್ ಸಮಯ ಇದ್ರೆ ದೇವಸ್ಥಾನಕ್ಕೂ ಕೂಡ ಹೋಗ್ ಬರ್ಬೋದು. ಇಲ್ಲ ದೇವಸ್ಥಾನಕ್ಕೆ ಹೋಗೋದಿಕ್ಕಾಗಲ್ಲ ಅಂತಂದ್ರೆ ರಾತ್ರಿ 9 ಗಂಟೆ 9 ನಿಮಿಷದ ನಂತರ ಚಂದ್ರ ದರ್ಶನ ಆಗತ್ತೆ. ನೀವು ಚಂದ್ರನನ್ನ ನೋಡಿ ನಮಸ್ಕಾರ ಮಾಡ್ಕೊಂಡು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ಬೆಳ್ಳಿ ಚೆಂಬಾಗಿರ್ಲಿ ಅಥವಾ ತಾಮ್ರದ ಚೆಂಬಾಗಿರ್ಲಿ, ಅದರಲ್ಲಿ ನೀರ್ ತಗೋಬೇಕು. ಒಂದ್ ಸ್ವಲ್ಪ ಅಕ್ಷತೆನ ಹಾಕೊಂಡು ಬಿಳಿ ಹೂಗಳನ್ನ ಅದರಲ್ಲಿ ಹಾಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ 3 ಸಲ ಮಂತ್ರನ ಹೇಳ್ತಾ ನೀವು ಅರ್ಘ್ಯವನ್ನ ಅರ್ಪಿಸ್ಬೇಕು. ಎರಡೂ ಕೈಯಿಂದ ಆ ಚೆಂಬಲ್ಲಿರೋ ನೀರನ್ನ ಯಾವ್ದಾದ್ರೂ ಗಿಡದ ಮೇಲೆ ನೀವು ಚಂದ್ರನನ್ನ ನೋಡ್ತಾ ಆ ನೀರನ್ನ ಸುರಿಬೇಕು. ಇಲ್ಲಿಗೆ ನಿಮ್ಮ ಸಂಕಷ್ಟಹರ ಚತುರ್ಥಿಯ ವ್ರತ ಮುಕ್ತಾಯ ಆಗತ್ತೆ. ಆಮೇಲೆ ಬೇಕಾದ್ರೆ ನೀವೇನಾದ್ರೂ ತಿಂದು ಉಪವಾಸನ ಮುರಿಬಹುದು. ಈಗ ಬೆಳಗಿಂದ ಉಪವಾಸ ಮಾಡಿರ್ತೀವಿ, ಏನ್ ತಿನ್ಬೇಕು ಅಂತಂದ್ರೆ ನೀವು ದೇವ್ರಿಗೆ ಏನ್ ಸಿಹಿ ನೈವೇದ್ಯ ಅಥವಾ ಖಾರದ ನೈವೇದ್ಯ ಏನ್ ಇಟ್ಟಿರ್ತೀರೋ ಅದನ್ನೇ ತಿನ್ಬಹುದು. ಅಥವಾ ಊಟ ಮಾಡೋದಕ್ಕೆ ಏನ್ ಮನ್ಸಿಲ್ಲ ಅಂದ್ರೆ ಹಾಲು ಹಣ್ಣು ತಿನ್ಬೋದು. ಅಥವಾ ಊಟ ಮಾಡ್ತೀವಿ ರಾತ್ರಿ ಹಾಗೆ ಮಲಗೋದಕ್ಕೆ ಆಗಲ್ಲ ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂತ ಏನಾದ್ರೂ ನೀವು ಅಡಿಗೆ ಮಾಡ್ಕೊಂಡು ಊಟನ ಮಾಡಬಹುದು. ಪ್ರತಿಯೊಂದಕ್ಕೂ ಉಪವಾಸ ಕಡ್ಡಾಯ ಆಗಿರೋದಿಲ್ಲ. ನಿಮ್ಮ ನಿಮ್ಮ ದೇಹ ಸ್ಥಿತಿನ ಗಮನಿಸ್ಕೊಂಡು, ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ನೀವು ಉಪವಾಸನ ಆಚರಣೆ ಮಾಡಿ.
ಮಕ್ಕಳ ಏಳಿಗೆಗೋಸ್ಕರ ಪ್ರತಿಯೊಬ್ಬರು ಕೂಡ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಮಾಡಬೇಕು. ತುಂಬಾನೇ ಒಳ್ಳೇದು ಮತ್ತೆ ತುಂಬಾ ಬೇಗ ಫಲ ಕೊಡುವಂತ ವ್ರತ ಇದು. ಅದರಲ್ಲೂ ಮಾಘ ಮಾಸದಲ್ಲಿ ಈ ರೀತಿ ವ್ರತನ ಆಚರಣೆ ಮಾಡೋದು ಇನ್ನೂ ಹೆಚ್ಚಿನ ಫಲನ ತಂದುಕೊಡುತ್ತೆ. ಮಾಘ ಸ್ನಾನದ ಜೊತೆಗೆ ಸಂಕಷ್ಟಹರ ಚತುರ್ಥಿ ವ್ರತನೂ ಕೂಡ ಮಾಡೋದ್ರಿಂದ ಲಕ್ಷ್ಮೀ ನಾರಾಯಣರ ಜೊತೆಗೆ ಗಣಪತಿ ಆಶೀರ್ವಾದ ಕೂಡ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಗಣಪತಿಯ ಸಂಕಷ್ಟ ನಾಶನ ಸ್ತೋತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅಷ್ಟೋತ್ತರ ಆದ್ಮೇಲೆ ಈ ಸ್ತೋತ್ರನ ಹೇಳಬೇಕು, ಆಮೇಲೆ ವ್ರತದ ಕಥೆಯನ್ನ ಓದಬೇಕು, ಆಮೇಲೆ ಮಹಾಮಂಗಳಾರತಿ ಮಾಡಬೇಕು. ಸಂಕಲ್ಪ ಮಂತ್ರ ಕೂಡ ಹಿಂದಿನ ಪೂಜಾ ವಿಡಿಯೋಗಳಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ಅದರಲ್ಲಿ ಇರುತ್ತೆ. ಪ್ರತಿ ವಿಡಿಯೋದಲ್ಲೂ ಕೂಡ ಎಲ್ಲನೂ ಹಾಕೋದಿಕ್ಕಾಗಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಇಷ್ಟೇ ಹಾಕಬೇಕು ಅಂತ ಲಿಮಿಟ್ಸ್ ಇರುತ್ತೆ. ಎಲ್ಲನೂ ಕೂಡ ಅದರಲ್ಲಿ ಟೈಪ್ ಮಾಡೋದಕ್ಕಾಗಲ್ಲ, ಇಷ್ಟೇ ವರ್ಡ್ಸ್ ಬರಬೇಕು ಅಂತ ಇರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಸಂಕಷ್ಟ ನಾಶನ ಗಣಪತಿ ಸ್ತೋತ್ರ ಹಾಕಿರ್ತೀನಿ. ಅದ್ರ ಜೊತೆಗೆ ಇನ್ನೊಂದೆರಡು ಗಣೇಶನ ಸ್ತೋತ್ರಗಳನ್ನ ಹಾಕಿರ್ತೀನಿ. ಕ್ಷಮಾಪಣ ಮಂತ್ರ ಜೊತೆಗೆ ಫಲಶ್ರುತಿ ಮಂತ್ರ ಎರಡನ್ನೂ ಹಾಕಿರ್ತೀನಿ. ನೀವು ಪೂಜೆ ಆದ್ಮೇಲೆ ಅಂದ್ರೆ ಮಹಾಮಂಗಳಾರತಿ ಕೂಡ ಆದ್ಮೇಲೆ ಕ್ಷಮಾಪಣ ಮಂತ್ರ ಹೇಳ್ಕೋಬೇಕು, ಹಾಗೆ ಫಲಶ್ರುತಿ ಮಂತ್ರ ಕೂಡ ಹೇಳ್ಕೋಬೇಕು. ಏನಾದ್ರೂ ಪೂಜೆ ಮಾಡುವಾಗ ಮಂತ್ರಗಳನ್ನ ತಪ್ಪಾಗಿ ಉಚ್ಚಾರಣೆ ಮಾಡಿದ್ರೆ ಕ್ಷಮಾಪಣ ಮಂತ್ರ ಹೇಳ್ಕೊಳ್ಳೋದ್ರಿಂದ ಆ ದೋಷ ನಿವಾರಣೆ ಆಗತ್ತೆ. ಹಾಗೆ ನಾವು ಮಾಡಿರುವಂತ ಪೂಜೆಗೆ ಫಲ ಬೇಕು ಅಲ್ವಾ, ಹಾಗಾಗಿ ಫಲಶ್ರುತಿ ಮಂತ್ರ ಕೂಡ ಕೊನೆಯಲ್ಲಿ ಹೇಳ್ಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಸಂಕಲ್ಪ ಮಂತ್ರ ನಿಮಗೆ ಬೇಕು ಅಂದ್ರೆ ಹಿಂದಿನ ಪೂಜಾ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಅನ್ನ ಚೆಕ್ ಮಾಡಿ, ಅದರಲ್ಲಿ ಸಂಕಲ್ಪ ಮಂತ್ರ ಇರುತ್ತೆ. ಈ ವಿಡಿಯೋದಲ್ಲಿ ಸಂಕಷ್ಟ ನಾಶನ ಗಣಪತಿ ಸ್ತೋತ್ರ ಮತ್ತೆ ಕ್ಷಮಾಪಣ ಮಂತ್ರ, ಫಲಶ್ರುತಿ ಮಂತ್ರನ ಕೊಟ್ಟಿರ್ತೀನಿ. ಈ ಒಂದು ಸಂಕಷ್ಟ ನಾಶನ ಗಣಪತಿ ಸ್ತೋತ್ರನ ನೀವು ಪ್ರತಿದಿನ ಬೇಕಾದ್ರೂ ಹೇಳ್ಬೋದು, ಅಥವಾ ಪ್ರತಿ ಮಂಗಳವಾರ ಕೂಡ ನೀವು ಹೇಳ್ಕೋಬಹುದು. ಇದನ್ನ ನೀವು ಒಂದು ಬುಕ್ಕಲ್ಲಿ ಬರ್ದಿಟ್ಕೊಳ್ಳಿ ಅಥವಾ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ತುಂಬಾ ಒಳ್ಳೇದು. ನನಗೂ ಕೂಡ ಅಭ್ಯಾಸ ಆಗ್ಬಿಟ್ಟಿದೆ. ಪ್ರತಿದಿನ ನಾನು ಕೂಡ ಹೇಳ್ಕೊತಾ ಇರ್ತೀನಿ. ಪ್ರತಿದಿನ ನಾವು ಮಾಡೋ ಕೆಲಸದಲ್ಲಾಗಿರ್ಬಹುದು, ನಾವು ಹೊರಗಡೆ ಹೋಗುವಂತ ನಮ್ಮ ಪ್ರಯಾಣದಲ್ಲಾಗಿರ್ಬಹುದು, ಬರೋ ಅಂತ ಅಡೆತಡೆಗಳು ಸಂಕಷ್ಟಗಳು ನಿವಾರಣೆ ಆಗ್ಬಿಡತ್ತೆ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?